ಬಿಗ್ ಹಿಟ್ಟರ್ ಕಪ್ ಕ್ರಿಕೆಟ್ ಟೂರ್ನಿಮೆಂಟ್ ಫೈನಲ್ ಪಂದ್ಯ ವಿಜೇತರಿಗೆ ಬಹುಮಾನ. ಕೋಲಾರ ಅರಹಳ್ಳಿ ಪಂಚಾಯಿತಿ ವ್ಯಾಪ್ತಿಯ ಪವರ್ ಗ್ರೇಡ್ ಮುಂಭಾಗ ಕೀರ್ತನ ಎಂಟರ್ ಪ್ರೈಸಸ್ ಮಾಲೀಕರಾದ ಮಹೇಶ್ ಗೌಡರವರ ನೇತೃತ್ವದಲ್ಲಿ ಸತತ ಮೂರು ದಿನಗಳಿಂದ ಕ್ರಿಕೆಟ್ ಪಂದ್ಯಗಳು ನಡೆಯುತ್ತಿದ್ದು, ಭಾನುವಾರದಂದು ಫೈನಲ್ ಪಂದ್ಯ ಹಮ್ಮಿಕೊಂಡಿದ್ದರು. ಮುಖ್ಯ ಅತಿಥಿಗಳಾಗಿ ವಿಧಾನ ಪರಿಷತ್ ಸದಸ್ಯ ಅನಿಲ್ ಕುಮಾರ್, ಮಾಜಿ ಅಧ್ಯಕ್ಷ ಶಬರೀಶ್, ಗೋಪಾಲ್ ಗೌಡ, ಅರಹಳ್ಳಿ ಲೋಕೇಶ್ ಸೇರಿದಂತೆ ಇತರರು ಪಾಲ್ಗೊಂಡು ಪಂದ್ಯಗಳ ವೀಕ್ಷಣೆ ಮಾಡಿ ಬಹುಮಾನ ವಿತರಣೆ ಮಾಡಿದರು. ಮೊದಲನೇ ಬಹುಮಾನ ರೈಸಿಂಗ್ ಸ್ಟಾರ್ ಶ್ರೀನಿವಾಸಪುರಕ್ಕೆ ಒಂದು ಲಕ್ಷ, ಎರಡನೇ ಬಹುಮಾನ ಫೈವ್ ಸ್ಟೇಕರ್ಸ್ ಕೋಲಾರ ಐವತ್ತು ಸಾವಿರ, ನಿರಂಜನ್ ಚಿಕ್ಕಬಳ್ಳಾಪುರ ಉತ್ತಮ ಆಟಗಾರರಾಗಿ ಸೈಕಲ್ ಬಹುಮಾನ, ಬೆಸ್ಟ್ ಬ್ಯಾಟ್ಸ್ ಮ್ಯಾನ್ ಶಂಕರ್ ಕೋಲಾರ, ಬೆಸ್ಟ್ ಬೌಲರ್ ಪ್ರಮೋದ್ ಚಿಕ್ಕಬಳ್ಳಾಪುರ ಪಡೆದರು. ಬಹುಮಾನ ವಿತರಿಸಿದ ಎಲ್ಲಾ ಗಣ್ಯರು ಮತ್ತು ಆಟಗಾರರು ಆಯೋಜಕ ಮಹೇಶ್ ಗೌಡ ಅವರಿಗೆ ಕೃತಜ್ಞತೆ ತಿಳಿಸಿದರು.
बा चार ओवर खेला रूहानी फाइल बरोबर है वो।
ಸರ್, ಈ ಟೂರ್ನಿಮೆಂಟ್ ಮಾಡ್ಬೇಕಂತ ತುಂಬ ವರ್ಷಗಳಿಂದ ಅನ್ಕೊಂತ ಇದ್ರಿ. ಈ ಕೋಲಾರ ಡಿಸ್ಟಿಕಲ್ಲಿ, ಕೋಲಾರ ಚಿಕ್ಕಬಳ್ಳಾಪುರ ಡಿಸ್ಟಿಕಲ್ಲಿ ಈ ನಡುವೆ ನಮ್ಮ ಕ್ರಿಕೆಟ್ಗೆ ಪ್ರೋತ್ಸಾಹ ಕೊಡ್ತಾ ಇಲ್ಲ. ಯಾವುದೇ ಥರ ಕಾರ್ಯಕ್ರಮಗಳು, ಕ್ರಿಕೆಟ್ ಟೂರ್ನಿಮೆಂಟ್ ಆಯೋಜನೆ ಆಗ್ತಾ ಇಲ್ಲ. ಅದರಿಂದ ನಾವು ಒಂದು ಮನ್ಸು ಮಾಡಿ ನಮ್ಮ ಕೋಲಾರ ಚಿಕ್ಕಬಳ್ಳಾಪುರ ತಾಲೂಕಲ್ಲಿ ಎಲ್ಲ ಹುಡುಗರು ಆಡಬೇಕು, ಗ್ರಾಮೀಣ ಪ್ರತಿಭೆ ಪ್ರತಿಭೆಗಳು ಬೆಳಿಬೇಕು, ಹಾಗೆ ಎಲ್ಲ ಕ್ರೀಡಾಪಟುಗಳಿಗೆ ಅವಕಾಶ ಸಿಗಬೇಕು ಅಂತ ಒಂದು ಒಳ್ಳೆ ಟೂರ್ನಿಮೆಂಟ್ ಆಯೋಜನೆ ಮಾಡಿದ್ರಿ. ಇದ್ರ ಮುಖಾಂತರ ಈ ನಮ್ಮ ಎಲ್ಲ ಆರ್ಗನೈಸರ್ ತಂಡ ನಮಗೆ ತುಂಬ ಸಹಕಾರ ಮಾಡಿದ್ದಾರೆ. ಎಸ್ಪೆಷಲಿ ನಮ್ಮ ಇರ್ಫಾನ್ ಆಗಲಿ, ಹರಿ ಆಗಲಿ, ಇಮ್ರಾನ್ ಭೈ ಆಗಲಿ, ಫೆಡ್ರಿಕ್ ಆಗಲಿ, ಹೇಮಂತ್ ಆಗಲಿ, ಕಾಳಿಂಗ ಆಗಲಿ, ಅವೀಸ್ ಆಗಲಿ, ಇವರೆಲ್ಲ ನಮಗೆ ಅನಿಲ್ ಅಣ್ಣ ಆಗಲಿ ತುಂಬ ಒಳ್ಳೆ ಸಹಕಾರ ಆಗಿ ಮಾಡಿಕೊಟ್ಟಿದ್ದಾರೆ. ಹಂಗೆ ಇನ್ನು ಮುಂದೆ ದಿನಗಳಲ್ಲೂ ಅಷ್ಟೇ ನಾವು ಇದೇ ಥರ ಸೀಸನ್ ಟೂ ಮಾಡ್ತೀವಿ. ಅದನ್ನು ಇಡೀ ನಮ್ಮ ರಾಜ್ಯ ಮಟ್ಟಕ್ಕೆ ಆರ್ಗನೈಸ್ ಮಾಡೋ ಥರ ನಾವು ಮಾಡ್ತೀವಿ. ಹಂಗೆ ಎಲ್ಲ ಈ ಟೂರ್ನಿಮೆಂಟ್ಗೆ ಹದಿನಾರು ತಂಡಗಳು ಬಂದಿತ್ತು ಸರ್. ಅವ್ರಿಗೆಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ. ತುಂಬ ಚೆನ್ನಾಗಿ ನಮ್ಮ ಇಲ್ಲಿ ಬಂದು ಯಾವುದೇ ಗ ಗಲಾಟೆ ಮಾಡದೇ ಇಲ್ಲ ಆಡ್ಕೊಂಡು ಹೋಗಿ ವಿಜೇತರಾಗಿದ್ದಾರೆ. ಎಲ್ಲರಿಗೂ ಶುಭವಾಗಿ ಸರ್.
ಸರ್, ಯಾರ್ಯಾರು ಬಂದಿರು ಗೆಸ್ಟಿಗಳು?
ಗೆಸ್ಟ್ಗಳು ಅನಿಲ್ ಅಣ್ಣ ಅವ್ರು ಬಂದಿದ್ರು, ನಮ್ಮ ಜನಪ್ರಿಯ ನಾಯಕರಾದ ಎಮ್ ಎಲ್ ಸಿ ಅನಿಲ್ ಅಣ್ಣ ಬಂದಿದ್ರು. ಹಾಗೆ ನಮ್ಮ ಯುವ ಮುಖಂಡರು ಹಾಗೂ Swaram V I T Swaram V I T Visvesvaraya international school ಮಾಲೀಕರಾದ ಶಬರೀಶ್ ಅಣ್ಣ ಅವ್ರು ಬಂದಿದ್ರು. ಅವರು ಸಹ ನಮಗೆ ಈ ಟೂರ್ನಿಮೆಂಟ್ ಆಯೋಜನೆ ಮಾಡೋಕ್ಕೆ ತುಂಬ ಸಹಕಾರ ಮಾಡಿದ್ದಾರೆ. ಅವ್ರಿಗೂ ಧನ್ಯವಾದಗಳು ಹೇಳ್ತೀನಿ sir.
Sir, first
First prize rising star Srinivaspur win ಆಗಿದ್ದಾರೆ, ಅವ್ರಿಗೆ ಒಂದು ಲಕ್ಷ ನೀಡಿದ್ದೀರಿ. ಸೆಕೆಂಡ್ ಪ್ರೈಸು ಫೈನ್ ಸ್ಟ್ರೈಕರ್ಸ್ ಕೋಲಾರ ಅವರು ತೊಗೊಂಡಿದ್ದಾರೆ ಸರ್, ಐವತ್ತು ಸಾವಿರ ಅವ್ರಿಗೆ ನೀಡಿರ್ತೀವಿ sir.
Man of the match, man of the series.
Man of the series ಬಂದು ನಿರಂಜನ್ ಚಿಕ್ಕಬಳ್ಳಾಪುರ ಅವರು ಅವ್ರದ್ದು ತೊಗೊಂಡಿರ್ತಾರೆ. ಬೆಸ್ಟ್ ಬ್ಯಾಟ್ಸ್ಮನ್ ಬಂದು ಶಂಕರ್ ಶಂಕರ್ ಅವರು ನಮ್ಮ ಕೋಲಾರ ಪ್ರತಿಭೆ. ಆಮೇಲೆ ಬೆಸ್ಟ್ ಬೌಲರ್ ಬಂದು ನಮ್ಮ ಚಿಕ್ಕಬಳ್ಳಾಪುರ ಪ್ರತಿಭೆ ಪ್ರಮೋದ್ ಅವ್ರು ತಗೊಂಡಿರ್ತಾರೆ ಸರ್.
ಬೇಡ.
ಬಹಳಷ್ಟು ಉತ್ತಮ ರೀತಿಯಾಗಿ ಆಟವನ್ನು ಆಡಿರ್ತಕ್ಕಂಥ ಆಟಗಾರ ಬ್ಯಾಟ್ಸ್ಮನ್ ಸ್ಮ್ಯಾಶರ್ಸ್ ಶ್ರೀನಿವಾಸಪುರ bowler of the tournament. ತಾವು ಕೂಡ ಬಹಳಷ್ಟು ಉತ್ತಮ ರೀತಿಯಾಗಿ ಆರ್ಷಣವನ್ನು ದಾಖಲಿಸಿರ್ತಕ್ಕಂಥ ಆಟಗಾರ. ಇತ್ತೀಚಿನ ದಿನದಲ್ಲಿ ಆರ್ ಎಚ್ ಎಲ್ ಟೂರ್ನಮೆಂಟಿನ ಬೆಸ್ಟ್ ಸೀರೀಸ್ ಈಗ ದಿನಗಳ ಬಹಳಷ್ಟು ಹೆಸರು ಮಾಡಿರ್ತಕ್ಕಂಥ ಆಟಗಾರ, ಏಕಪಕ್ಷೀಯ ಆಟಗಾರ, ಒಂದು tournament man of the series ಅನ್ನು ಪಡ್ಕೊಳ್ತಾ ಇರ್ತಕ್ಕಂಥ ಆಟಗಾರ ಫೈನ್ ಶರತ್ ಈ ಒಂದು ಸೈಕಲ್ ಅನ್ನ ನೀಡಿರ್ತಾರೆ. ನಿರಂಜನ್ ಅವರೇ, ನೆನಪಿಟ್ಟುಕೊಳ್ಳಿ. ಶರತ್, ನಿರಂಜನ್ ಅವರೇ, ಅವರು ಮ್ಯಾನ್ ಆಫ್ the series ಕೊಟ್ಟಿರೋರು ನೋಡಿ, ಇಲ್ಲಿ ಇದ್ದೀನಿ, ಮುಂದೆ ಇದೀನಿ ನೋಡಿ. ನಿರಂಜನ್, ನಿಮಿಷ ಇರಿ. ಬೆಸ್ಟ್ ಆಲ್ರೌಂಡರ್ ಆಗಿ ಹೊರಹೊಮ್ಮಿದ್ದೀರಾ. ಈ ಒಂದು ಟೂರ್ನಮೆಂಟ್ ಬಗ್ಗೆ ತಾವು ಮಾತಾಡ್ಲೇಬೇಕು. ಕೋಲಾರ.
ನಾನು ಫಸ್ಟ್ ಟೈಮ್ ಕೋಲಾರ ಸೈಡ್ ಟೂರ್ನಮೆಂಟ್ ಆಡೋಕೆ ಬಂದಿದ್ದು. ನಾನು ಇಷ್ಟೊಂದು ಗ್ರ್ಯಾಂಡಾಗಿ ನಡೆಸ್ತಾರೆ ಅಂತ ನಾನು ಗೊತ್ತಿರಲಿಲ್ಲ. ತುಂಬ ಚೆನ್ನಾಗಿ ನಡೆಸಿದ್ದಾರೆ. ಮತ್ತು ಎಸ್ಪೆಷಲಿ ನಾನು ಆಡಿದಂಥ ಸ್ಟ್ರೈಕರ್ಸ್ ಟೀಮ್ಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಸಪೋರ್ಟ್ ಮಾಡಿದ್ರು ಆಡಬೇಕಾದ್ರೆ. ಸೊ ಒಂದು ಸಣ್ಣ ಮಿಸ್ಟೇಕಿಂದ ಸೋತಿದ್ದೀವಿ. ನೆಕ್ಸ್ಟ್ ಟೈಮ್ ಹಂಡ್ರೆಡ್ ಪರ್ಸೆಂಟ್ ಗೆಲ್ತೀವಿ.
ಓಕೆ, thank you. ತಮ್ಮ ಪರವಾಗಿ ಬಹಳಷ್ಟು ತುಂಬಾ ಗೌತಮ್ ಅವರು ದಯವಿಟ್ಟು ಬರಬೇಕು. ಗೌತಮ್, ಫೈನಲ್ ಪಂದ್ಯದ ಮ್ಯಾನ್ ಆಫ್ the match ಪ್ರಶಸ್ತಿಯನ್ನು ಪಡ್ಕೊಂಡಿರ್ತಕ್ಕಂಥವ್ರು. ಜೋರಾದ ಚಪ್ಪಾಳೆ. ಇವಾಗ ಕೊಡ ಮಾಡಿಕೊಳ್ಳಿ. ಐವತ್ತು ಸಾವಿರ ನಗದಿನ ಜೊತೆಗಾಗಿ ಆಕರ್ಷಕ ಟ್ರೋಫಿಯನ್ನ. ಫೋಟೋ ಸೆಷನ್ ಬಳಿಕ ದಯವಿಟ್ಟು ಅಲ್ಲೇ ಉಳ್ಕೊಳ್ಳಿ. ಕ್ಯಾಪ್ಟನ್, ಫೈವ್ ಸ್ಟ್ರೈಕರ್ಸ್ ಕ್ಯಾಪ್ಟನ್ ಇಲ್ಲೇ ಉಳ್ಕೋಬೇಕು ಒಂದ್ ನಿಮಿಷ. ಜೋರಾದ ಚಪ್ಪಾಳೆ ಬರಬೇಕು. ಕ್ಯಾಪ್ಟನ್ ಬನ್ನಿ ಸರ್, ಮುಂಜಾನೆ. ಇವಾಗ ರೈಸಿಂಗ್ ಸ್ಟಾರ್ ಶ್ರೀನಿವಾಸಪುರ ತಂಡದ ನಾಯಕರು, ಎಸ್ ಸೆವೆನ್ ಸ್ಪೋರ್ಟ್ಸ್ ಮಾಲೀಕರು ಹಾಗೂ ತಂಡದ ನಾಯಕ ಶಾಮೀರ್ ಅವರು ದಯವಿಟ್ಟು ವೇದಿಕೆ ಮುಂಭಾಗದಲ್ಲಿ ಬರಬೇಕು. ಚಾಂಪಿಯನ್ಸ್ ಟ್ರೋಫಿ ಒಂದು ಘಟಾನುಘಟಿ ತಂಡಗಳಲ್ಲಿ ಏಕಮಾತ್ರ ತಂಡ ರೈಸಿಂಗ್ ಸ್ಟಾರ್ ಶ್ರೀನಿವಾಸಪುರ ಚಾಂಪಿಯನ್ ಪಟ್ಟವನ್ನು ಪಡ್ಕೊಂಡಿರ್ತಕ್ಕಂಥ ತಂಡ. ಓಕೆ, ಓಬಿ ಅವರೇ ಬನ್ನಿ.